Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ತಮ್ಲೈನ್ ನೋಡಿ ನಿಮಗೆ ಆಲ್ರೆಡಿ ಗೊತ್ತಾಗಿದೆ. ಒಂದು ಸಿಂಪಲ್ಲಾಗಿ ನಾನು ಹೋಳಿಗೆ ಮಾಡ್ತಾಯಿದ್ದೀನಿ, ಸುರುಳಿ ಹೋಳಿಗೆ ಅಂತ ಹೇಳಿ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಇದು ದಿಢೀರ್ನಂತ ಪೂಜೆಗೆಲ್ಲ ಮಾಡ್ಕೊಳ್ಳುವಂತಹ ಹೋಳಿಗೆ. ಯಾವುದೇ ಕಾಳುಗಳು ಬಳಸ್ತಾ ಇಲ್ಲ ನಾವು, ಇಲ್ಲಿ ತೆಂಗಿನಕಾಯಿನ ಬಳಸ್ತಾ ಇಲ್ಲ ನಾವು. ಬನ್ನಿ ನೋಡೋಣ. ಹೋಳಿಗೆ ಮಾಡೋದಕ್ಕೆ ನಾನು ಒಂದು 4 ಟೇಬಲ್ ಸ್ಪೂನಷ್ಟು ಹುರ್ಗಡ್ಲೆ ತೊಗೊಂಡಿದ್ದೀನಿ. ಹಾಗೆ 1 ಟೇಬಲ್ ಸ್ಪೂನಿಂದ 2 ಟೇಬಲ್ ಸ್ಪೂನಷ್ಟು ಕೊಬ್ಬರಿ ತುರಿ ತೊಗೊಂಡಿದ್ದೀನಿ. ಹಾಗೆ ಸಕ್ಕರೆ, ಸಿಹಿಗೆ ಏಲಕ್ಕಿ ಕಾಯಿನ ತೊಗೊಂಡಿದ್ದೀನಿ. ಒಂದೆರಡು ಚಮಚ ತುಪ್ಪ ತೊಗೊಂಡಿದ್ದೀನಿ, ಹಾಲು ಮತ್ತು ಮೈದಾ ಹಿಟ್ಟು. ನೀವು ಮೈದಾ ಹಿಟ್ಟು ಬೇಡ ಅಂದರೂ ಗೋಧಿ ಹಿಟ್ಟನ್ನ ಬಳಸ್ಬೋದು. ಇಲ್ಲಿ ನಾನು ಮೊದಲಿಗೆ ಇಲ್ಲಿ ಜಾರಿಗೆ ಹುರ್ಗಡ್ಲೆನ ಹಾಕೋತಾ ಇದ್ದೀನಿ. ಹಾಗೆ ಏಲಕ್ಕಿ ಮತ್ತು ಏಲಕ್ಕಿನ ನಾನು ಸಿಪ್ಪೆ ಸುಲಿದು ಹಾಕೋತೀನಿ. ಸಕ್ಕರೆ ಹಾಕೋತಾ ಇದ್ದೀನಿ. ಏಲಕ್ಕಿ ಕಾಯಿನ ಸಿಪ್ಪೆ ಸುಲಿದು ಹಾಕೋತಾ ಇದ್ದೀನಿ. ಹಾಗೆ ಕೊಬ್ಬರಿ ಕೂಡ ಹಾಕೋತಾ ಇದ್ದೀನಿ. ಇದಿಷ್ಟನ್ನು ಮಿಕ್ಸಿ ಮಾಡ್ಕೊಂಡು ಬರ್ತೀನಿ ನಾನು. ನೋಡಿ, ಹೂರಣ ಇವಾಗ ರೆಡಿಯಾಗಿದೆ. ಮೈದಾ ಹಿಟ್ಟನ್ನು ಹಾಕೋತಾ ಇದ್ದೀನಿ. ಇದಕ್ಕೆ ಒಂದು ಚುಟ್ಕಿ ಉಪ್ಪನ್ನು ಹಾಕೋತಾ ಇದ್ದೀನಿ. ರುಚಿಗೆ ನಾವು ಯಾವುದೇ ಐಟಮ್ ಮಾಡಬೇಕಾದ್ರೂ ಸಿಹಿ ಮಾಡಬೇಕಾದ್ರೆ ಒಂದು ಚುಟ್ಕಿನ ರುಚಿ ಹಾಕ್ಕೊಬೇಕು. ಇವಾಗ ನಾನು ಹಾಲನ್ನು ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ನೀವು ಹಾಲು ಬೇಡ ಅಂದರೆ ನೀರು ಕೂಡ ಹಾಕ್ಕೊಬೋದು. ಹಾಲು ಹಾಕಿದ್ರೇ ಇದು ಸುರುಳಿ ಹೋಳಿಗೆ ಟೇಸ್ಟ್ ಬರೋದು. ಒಂದು 4-5 ದಿನ ಇಡ್ಬೋದು ಹೋಳಿಗೆನ. ಹಾಲು ಹಾಕ್ತಾ ಇದ್ದಾರೆ ಏನಪ್ಪ ಹೋಳಿಗೆ ಇದು ಜಾಸ್ತಿ ದಿನ ಇಡ್ಬೋದಾ ಅಂತ ಅನ್ಕೋಬೋದು. ಒಂದು 4-5 ದಿನ ಇಡ್ಬೋದು ಹೋಳಿಗೆನ. ಹೋಳಿಗೆ ಏನೂ ಆಗೋದಿಲ್ಲ. ನೋಡಿ, ರೆಡಿ ಆಯಿತು. ಹಿಟ್ಟು ರೆಡಿಯಾಗಿದೆ. ಟೈಮ್ ಇದ್ದರೆ ಒಂದು 5 ನಿಮಿಷ ಬಿಡ್ಬೋದು, ಟೈಮ್ ಇಲ್ಲ ಅಂದರೆ ಈಗಲೇ ಮಾಡ್ಬೋದು. ನಾನು ಇವಾಗಲೇ ಮಾಡ್ತಾಯಿದ್ದೀನಿ ಹೋಳಿಗೆನ. ಹಿಟ್ಟು ನೆನೆಯೋದಕ್ಕೆ ಏನೂ ಬಿಡ್ತಾಯಿಲ್ಲ. ನೀವು ಒಂದು 5 ನಿಮಿಷನಾದರೂ ಟೈಮ್ ಇದ್ದರೆ ಬಿಡಿ. ನನಗೆ ಟೈಮ್ ಆಗ್ತಿದೆ ಅಂತ ಹೇಳಿ ನಾನು ಈಗಲೇ ರೆಡಿ ಮಾಡ್ಕೋತಾ ಇದ್ದೀನಿ. ಹಾಗೆ ಬನ್ನಿ, ತವಾ ಕಾಯೋದಕ್ಕೆ ಇಡ್ತಾಯಿದ್ದೀನಿ.
ನೋಡಿ, ಹಿಟ್ಟು ನಿಮಗೆ ಹೋಳಿಗೆ ಯಾವ ಸೈಜ್ ಬೇಕೋ ಆ ಸೈಜ್ನ ಕಟ್ ಮಾಡ್ಕೊಳ್ಳಿ. ನಾನು ಒಂದು ಸಣ್ಣ ನಿಂಬೆಹಣ್ಣು ಗಾತ್ರ ತೊಗೊಂಡಿದ್ದೀನಿ. ಇವಾಗ ಮಾಮೂಲಿ ಚಪಾತಿ ಯಾವ ರೀತಿ ಲಟ್ಟಿಸ್ಕೋತೀವಿ ಆ ರೀತಿಯೇ ಲಟ್ಟಿಸ್ಕೊಳ್ಳೋಣ. ನೀವು ಹಿಟ್ಟು ಹಾಕ್ಕೊಂಡಿಲ್ಲ ಅಂದರೆ ಆಯಿಲ್ ಆದರೂ ಹಾಕ್ಕೊಂಡು ಲಟ್ಟಿಸ್ಕೋಬೋದು, ಇಲ್ಲ ಅಂತಂದರೆ ತುಪ್ಪನಾದರೂ ಹಾಕ್ಕೊಂಡು ಲಟ್ಟಿಸ್ಕೋಬೋದು, ಇಲ್ಲ ಬೆಣ್ಣೆ ಹಾಕ್ಕೊಂಡು ಲಟ್ಟಿಸ್ಕೋಬೋದು. ನೋಡಿ, ಈ ರೀತಿ ಲಟ್ಟಿಸ್ಕೊಂಡಿದ್ದೀನಿ. ಇವಾಗ ತವಾ ಕೂಡ ಕಾದಿದೆ. ನೋಡಿ, ತುಪ್ಪ ಸವರ್ಕೋತಾ ಇದ್ದೀನಿ ನಾನು, ಸ್ವಲ್ಪ ತುಪ್ಪ ಹಾಕ್ಕೋತಾ ಇದ್ದೀನಿ. ನೀವು ತುಪ್ಪನಾದ್ರು ಹಾಕ್ಕೋಬೋದು, ಆಯಿಲಾದರೂ ಹಾಕ್ಕೋಬೋದು. ತುಪ್ಪ ಯೂಸ್ ಮಾಡೋದಿದ್ರೆ ತುಪ್ಪನೇ ಹಾಕ್ಕೊಳ್ಳಿ, ಇಲ್ಲ ತುಪ್ಪ ಬೇಡ ಅನ್ನೋದಾದರೆ ನೀವು ಮಾಮೂಲಿ ಅಡುಗೆ ಎಣ್ಣೆನೇ ಹಾಕ್ಕೊಳ್ಳಿ. ಹೂರಣ ರೆಡಿ ಮಾಡ್ಕೊಂಡಿದ್ನಲ್ಲ ನೋಡಿ, ಹೂರಣ ಹಾಕ್ಕೋತಾ ಇದ್ದೀನಿ. ರೆಡಿಯಾಗಿದೆ ಇದು. ಇನ್ನೊಂದು ಹಾಕ್ಕೋತಾ ಇದ್ದೀನಿ. ಎಲ್ಲನೂ ಇದೇ ರೀತಿಯೇ ಮಾಡ್ಕೊಳ್ಳೋದು. ಮೀಡಿಯಮ್ ಉರಿಲೇ ಇಟ್ಕೋಬೇಕು.
ಸ್ವಲ್ಪ ತುಪ್ಪ ಸವರ್ಕೊಂಡ್ರೆ ಹೋಳಿಗೆ ಹೂರಣ ಮಾಡಿರೋದು ಅದಕ್ಕೆ ಅಂಟ್ಕೊಳ್ಳುತ್ತೆ, ಅದಕ್ಕೋಸ್ಕರನೇ ತುಪ್ಪನ ಸವರ್ಕೊಳ್ಳೋದು. ಮೀಡಿಯಮ್ ಉರಿಲೇ ಇಟ್ಕೊಂಡು ಬೇಯಿಸ್ಕೊಬೇಕು. ಹೂರಣ ಹಾಕ್ಕೋತಾ ಇದ್ದೀನಿ. ಮತ್ತು ಇನ್ನೊಂದು ಹಾಕೋತಾ ಇದ್ದೀನಿ. ಎಲ್ಲನೂ ಇದೇ ರೀತಿಯೇ ಮಾಡ್ಕೊಳ್ಳೋದು. ಒಂದು 10 ನಿಮಿಷ ನಮಗೆ ಟೈಮ್ ಇದ್ದರೆ ಈ ಹೋಳಿಗೆ ರೆಡಿಯಾಗುತ್ತೆ. ಎಲ್ಲ ಹೋಳಿಗೆ ರೆಡಿಯಾಗಿದೆ. ಸರ್ವಿಂಗ್ ಬೌಲ್ಗೆ ಹಾಕೊಂಬರ್ತೀನಿ ನಾನು. ಸುರುಳಿ ಹೋಳಿಗೆ ರೆಡಿಯಾಗಿದೆ. ಈ ವಿಡಿಯೋ ಇಷ್ಟ ಆಗಿದೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ಒಂದೇ ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿ. Thank you friends, ಇಷ್ಟೊತ್ತು ವಿಡಿಯೋ ನೋಡಿದ ಎಲ್ರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಬರ್ತೀನಿ. Thank you.